ರಾಜಕಾರಣ. ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಇದೆ. ಇಲ್ಲಿ ಶಾಸಕರಿಗೆ ಕನಿಷ್ಠ ಜ್ಞಾನ ಕೂಡ ಇಲ್ಲ. Is only a member. ನಾನು as an MP I only member in ನಗರಸಭಾ. Ultimate authority is the president. ಆ ಕಮಿಷನರ್ಗೆ ಹೇಳ್ತಾರೆ, ಅವ್ರ ಕೈಯಿಂದ ಒಂದೇ ಒಂದು ಬಿ ಖಾತಾ ಕೊಡಬೇಡ್ರಿ, ಒಂದು ಕೆಲಸ ಮಾಡಿಸ್ಬೇಡ್ರಿ. ಎಲ್ಲ ನಡೀತಾ ಇದೆ. 700 ಬಿ ಖಾತಾ ರೆಡಿ ಇದೆ ಇವತ್ತು ನಗರಸಭೆಯಲ್ಲಿ. ದೊಣೆ ನಾಯಕನ್ ಬರ್ಬೇಕಂತೆ, ದೊಣೆ ನಾಯಕನ್ ಕೊಡ್ಬೇಕಂತೆ. ಎಲ್ಲಿದೆ ಇದು? ಯಾವ ಕಾನೂನಲ್ಲಿದೆ? ಯಾವ ಬೈಲಾ ಎಲ್ಲಿದೆ? ನಾನು ಹೇಳಿದ್ದೀನಿ, ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಫೈಲ್ ಮಾಡಿ ಅಂತ ಹೇಳಿದ್ದೀನಿ. Will do it.
Online ಅಲ್ಲಿ ಸಕಾಲದಲ್ಲಿ ಯಾಕೆ ಎಂಟ್ರಿ ಮಾಡ್ಸೋದಕ್ಕೆ ನಿಮ್ಮ ಆಡಳಿತ ಪ್ರೆಷರ್ ಆಗ್ತಾ ಇಲ್ಲ?
ಅಧಿಕಾರಿಗಳು ಯಾವುದೇ ರೀತಿ ಸಹಕಾರ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಆಡಳಿತ ಮಂಡಳಿಗೆ ಕೊಡ್ತಾ ಇಲ್ಲ. That is the reason. ಎಂತ ಅಧಿಕಾರಿ ಅಂತಂದವ್ರೆ, ಲೋಕಾಯುಕ್ತ ಅಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಗಿ ಸಸ್ಪೆಂಡ್ ಆಗಿರುವಂತ ಅಯೋಗ್ಯನ ತಂದು ಕಮಿಷನರ್ ಮಾಡೋರು. ನಾವು ರಾಜ್ಯದಲ್ಲಿ ಅವಾರ್ಡ್ ತಂದಿರುವಂತವ್ರನ್ನ ನಾವು ನಗರಸಭಾ ಅಧ್ಯಕ್ಷ ಇವ್ರನ್ನ ಕಮಿಷನರ್ ತಂದಿದ್ವಿ. ಇಡೀ ಎನ್ವಿರಾನ್ಮೆಂಟ್ ಅಲ್ಲಿ SWM ಏನಾಗಿದೆ ನೋಡಿದೀರಾ? ಪುಟ್ಟಿಮ್ನಹಳ್ಳಿ ಹತ್ರ ಹೋಗಿ ನೋಡಿ, ಮೊದಲು ಹೇಗೆ ನಡೀತಾ ಇತ್ತು SWM work, ರಸ್ತೆಗಳು ಹೇಗಿರೋದು. ನಮ್ಮ ಅಧ್ಯಕ್ಷರು ಮಹಿಳೆ ಆದರೂ ಕೂಡ ಕೊಡೆ ಹಿಡ್ಕೊಂಡು ಹೋಗಿ ಕ್ಲೀನ್ ಮಾಡಿಸೋರು. ನಾವು ಎವ್ರಿ ವೀಕ್, ಎವ್ರಿ ಮಂತ್ ಒಂದು ದಿವಸ ಪ್ರೋಗ್ರಾಮ್ ಹಾಕೊಂಡು ಐದೈದು ವಾರ್ಡ್ಗಳಿಗೆ ಹೋಗಿ ಸ್ವಚ್ಛತೆ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಕೂಡ ನಾವು ನೋಡ್ತಾ ಇದ್ವಿ. ಈಗ ಬರೀ ಏನೂ ಇಲ್ಲ, ಉಡಾಫೆ, ಎಲ್ಲ ಉಡಾಫೆ.
ಪರಿಸ್ಥಿತಿ ಇದೇ ರೀತಿ ಆದ್ರೆ ಚಿಕ್ಕಬಳ್ಳಾಪುರ.